Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಹಳೆ ಕ್ಲಾತನ್ನು ಯಾವ ರೀತಿ ನಾವು ರೀಯೂಸ್ ಮಾಡ್ಕೋಬೇಕು, ತರಕಾರಿಯನ್ನು ಯಾವ ರೀತಿ ಫ್ರೆಶ್ ಆಗಿ ಇಟ್ಕೋಬೇಕು, ಮತ್ತು ಆಯಿಲ್ ಫುಡ್ಡನ್ನು ಯಾವ ರೀತಿ ಡ್ರೈ ಆಗದಿರ ಇಟ್ಕೋಬೇಕು, ಈ ರೀತಿ ಎಲ್ಲ ಥರದ ಟಿಪ್ಸನ್ನು ನಾನು ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟಿಪ್ ಏನು ಅಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆಯದಂಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು ಏಲಕ್ಕಿಯನ್ನು ನಾವು ಬೇಗ ಪೌಡರ್ ಮಾಡಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಏಲಕ್ಕಿ ಜೊತೆ ಒಂದು ಸ್ಪೂನಷ್ಟು ನಾವು ಶುಗರನ್ನು ಆ್ಯಡ್ ಮಾಡಿಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಬೇಗ ಏಲಕ್ಕಿ ಅನ್ನೋದು ಪೌಡರ್ ಆಗುತ್ತೆ, ನಮಗೆ ಕೆಲಸ ಕೂಡ ಬೇಗ ಫಾಸ್ಟಾಗಿ ಆಗುತ್ತೆ. ಈ ರೀತಿ ಟ್ರೈ ಮಾಡಿ. ಯಾವತ್ತಾದರೂ ಏಲಕ್ಕಿ ಬೇಗ ಪೌಡರ್ ಆಗಬೇಕು, ಟೈಮ್ ಇಲ್ಲ ಅಂದಾಗ ಈ ರೀತಿ ಶುಗರನ್ನು ಆ್ಯಡ್ ಮಾಡಿಕೊಂಡು ನಾವು ಏಲಕ್ಕಿಯನ್ನು ಪೌಡರ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿಪ್ ನಂಬರ್ 2, ನಾವು ನುಗ್ಗೆಕಾಯಿಯನ್ನು ತರ್ತಾ ಇರ್ತೀವಿ, ಅದನ್ನು ಹಾಗೆ ಬಿಡ್ದಿರ ನಾವು ಈ ರೀತಿ ಕಟ್ ಮಾಡಿಕೊಂಡು ನಮಗೆ ಫ್ರೆಶ್ಶಾಗಿ ಯಾವ ರೀತಿ ಇಟ್ಕೋಬೇಕು ಅಂತ ತೋರಿಸ್ತೀನಿ. ನಾವು ನುಗ್ಗೆಕಾಯಿಯನ್ನು ತಂದಿದ ತಕ್ಷಣ ಕ್ಲೀನಾಗಿ ತೊಳೆದ್ಬಿಟ್ಟು ಈ ರೀತಿ ಪೀಸಸ್ಸನ್ನು ಕಟ್ ಮಾಡಿಕೊಂಡು ಒಂದು ಬಾಕ್ಸನ್ನು ತಗೊಂಡು ಅದರಲ್ಲಿ ಒಂದು ನ್ಯೂಸ್ ಪೇಪರನ್ನು ಹಾಕಿ ಮತ್ತು ಅದರಲ್ಲಿ ನುಗ್ಗೆಕಾಯಿಯನ್ನು ಹಾಕಬೇಕು. ಈ ರೀತಿ ಹಾಕಿದ ನಂತರ ಅದ್ರ ಜೊತೆಗೆ ಅದ್ರ ಮೇಲೆ ಇನ್ನೊಂದು ನ್ಯೂಸ್ ಪೇಪರನ್ನು ಹಾಕಿ ಕ್ಲೀನಾಗಿ ನಾವು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಬೇಕು. ಈ ರೀತಿ ಸ್ಟೋರೇಜ್ ಮಾಡೋದ್ರಿಂದ ನಮ್ಮ ನುಗ್ಗೆಕಾಯಿ ವಾರಗಟ್ಟಲೆ ತುಂಬ ಕ್ಲೀನಾಗಿ ಫ್ರೆಶ್ಶಾಗಿ ಇರುತ್ತೆ, ಬೇಗ ಕೊಳ್ತೋಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 3, ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಸ್ವೀಟು. ಸ್ವೀಟ್ ಅಂದರೆ ಶುಗರೇ ಅಲ್ಲ, ಇನ್ನು ಸ್ವೀಟು ನಾವು ಇದೇ ಮನೆಯಲ್ಲಿ ಅಂದರೆ ಸಾಕು, ಮನೆಯಲ್ಲಿ ಎಲ್ಲಿರುವಂಥ ಇರುವೆಗಳು ಆ ಸ್ವೀಟ್ ಬಾಕ್ಸ್ ಹತ್ರನೇ ಇರುತ್ತೆ. ಆ ಸ್ವೀಟ್ ಬಾಕ್ಸ್ ಹತ್ರ ಇರುವೆಗಳನ್ನೋದು ಬರದೇ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಬಾಡಿ ಪೌಡರ್ ಅನ್ನೋದು ಇರುತ್ತಲ್ಲ, ನಾವು ಬಾಡಿಗೆ ಉಪಯೋಗಿಸುವಂಥ ಪೌಡರು, ಆ ಪೌಡರ್ ಈ ಬಾಕ್ಸ್ ಸುತ್ತಲೂ ಈ ರೀತಿ ಅಪ್ಲೈ ಮಾಡಬೇಕು. ಈ ರೀತಿ ಹಾಕೋದ್ರಿಂದ ಆ ಇರುವೆಗಳು ಆ ಸ್ವೀಟ್ ಹತ್ರ ಬರೋದಿಲ್ಲ. ಆ ಪೌಡರ್ ಸ್ಮೆಲ್ಲಿಗೆ ಒಂದು ಸ್ವಲ್ಪ ಘಾಟಾಗಿ ನಮಗೆ ಇರುವೆಗೆ ಸ್ಮೆಲ್ ಅನ್ನೋದು ಹೋಗುತ್ತೆ. ಆದ್ದರಿಂದ ನಮಗೆ ಆ ಸ್ವೀಟ್ ಬಾಕ್ಸ್ ಹತ್ರಗೆ ಒಂದು ಚೂರು ಕೂಡ ಇರುವೆಗಳನ್ನೋದು ಬರೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 4, ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವೇನೇ ಒಂದು ಐಟಮ್ಸ್ ಆಯಿಲ್ ಫುಡ್ ಏನಾದರೂ ಮಾಡುವಾಗ, ಪೂರಿ, ವಡೆ ಮತ್ತು ಸ್ವೀಟ್ ಐಟಮ್ಸ್ ಏನೇ ಒಂದು ಐಟಮು ಮಾಡುವಾಗ ನಮಗೆ ಆ ಫುಡ್ ಅನ್ನೋದು ಬೇಗ ಡ್ರೈ ಆಗೋಗ್ತಾ ಇರುತ್ತೆ. ಆ ರೀತಿ ಡ್ರೈ ಆಗದಿರ ಇರಬೇಕಂದ್ರೆ ನಾವು ಆಯಿಲ್ ಜೊತೆ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡಿಕೊಂಡು ಮತ್ತು ನಾವು ಆ ಹಿಟ್ಟನ್ನು ಆಯಿಲಲ್ಲಿ ಹಾಕಬೇಕು. ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ ಆ ಫುಡ್ ಅನ್ನೋದು ಬೇಗ ಡ್ರೈ ಆಗದಿರ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಗೆ ಈ ಟಿಪ್ಸ್ ಎಲ್ಲ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಮತ್ತು ನನಗೊಂದು ಮೋಟಿವೇಶನ್ ಕೊಡ್ದಂಗೆ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 5, ಮನೆಯಲ್ಲಿ ಈ ರೀತಿ ಹಳೆ ಬಟ್ಟೆ ಇರುತ್ತಲ್ಲ, ನೈಟೀಸ್, ಟಾಪ್ಸ್, ಈ ರೀತಿ ವೇಸ್ಟ್ ಆಗಿರೋಂಥ ಬಟ್ಟೆಗಳು, ಆ ಬಟ್ಟೆಯನ್ನು ನಾವು ಬಿಸಾಕ್ತಾ ಇರ್ತೀವಿ. ಆ ರೀತಿ ಬಿಸಾಕ್ದಿರ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಈ ರೀತಿ ಲಗೇಜ್ ಬ್ಯಾಗ್ಸು, ಸೂಟ್ ಕೇಸು ಈ ರೀತಿ ಇರುತ್ತಲ್ಲ, ಆ ಬ್ಯಾಗ್ಸನ್ನು ಹಾಗೆ ಇಟ್ಟರೆ ಅದ್ರ ಮೇಲೆ ಇರೋ ಧೂಳು ಮತ್ತು ಡಸ್ಟ್ ಎಲ್ಲ ಹೋಗಿ ನೋಡಿ, ನನ್ನ ಬ್ಯಾಗ್ ಹಾಗೆ ಇಟ್ಟಿದ್ದರೆ ತುಂಬಾ ಧೂಳನ್ನು ಸೇರ್ಕೊಂಡ್ಬಿಟ್ಟು ತುಂಬಾ ಗಲೀಜಾಗಿ ಕಾಣಿಸ್ತಾ ಇದೆ. ಮತ್ತು ಅದಕ್ಕೆ ಡಸ್ಟ್ ಏನು ಸೇರ್ಕೋಬಾರ್ದು ಅಂತ ಈ ರೀತಿ ಟ್ರೈ ಮಾಡಿದ್ದೀನಿ. ಮನೇಲಿರುವಂಥ ಹಳೆ ನೈಟಿ ಇರುತ್ತಲ್ಲ, ಅದನ್ನು ನಾನು ತಗೊಂಡು ಈ ರೀತಿ ಆ ಬ್ಯಾಗನ್ನು ಆ ಒಳಗಡೆಗೆ ಸೇರಿಸ್ಬಿಟ್ಟು ಆ ಲಾಸ್ಟು ಈ ಲಾಸ್ಟು ಈ ರೀತಿ ದಾರವನ್ನು ಕಟ್ತಾಯಿದ್ದೀನಿ. ಈ ರೀತಿ ಕಟ್ಟೋದ್ರಿಂದ ಒಂದು ಸ್ವಲ್ಪ ಕೂಡ ಡಸ್ಟ್ ಅನ್ನೋದು ಸೇರೋದಿಲ್ಲ. ಲಗೇಜ್ ಬ್ಯಾಗ್ಸ್ ಕೂಡ ತುಂಬ ನೀಟಾಗಿ ಹೊಸದಂತೆ ಕಾಣುತ್ತೆ, ಕ್ಲೀನಾಗೆ ಇರುತ್ತೆ. ಈ ರೀತಿ ನೀವು ಕೂಡ ಹಳೆ ನೈಟೀಸು, ಟಾಪ್ಸು ಈ ರೀತಿ ವೇಸ್ಟ್ ಅಂತ ಬಿಸಾಕ್ದಿರ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆಯಾ? ಒಂದು ಟಿಪ್ಪಾದರೂ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೊಸ ಹೊಸ ಟಿಪ್ಸು ನನ್ನ ಚಾನಲಲ್ಲಿ ತುಂಬಾ ಶೇರ್ ಮಾಡಿದ್ದೀನಿ, ಒಂದು ಸಾರಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಒಂದು ಲೈಕನ್ನು ಮಾಡಿ. Thanks for watching.